ಸರ್ ನಮಸ್ಕಾರ. ವಿಶ್ವನಾಥ್ ಸರ್, ಈಗ ನೀವು ಒಂದು ವಿಶೇಷವಾದಂಥ ವಿಚಾರ ತಿಳಿದ್ಪಟ್ಟು ತಾವು ದೇಹದಾನವನ್ನು ಮಾಡಿದಿರಾ ಅಂತ ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ಗೊತ್ತಾಯಿತು. ಏನಿದ್ರ ವಿಶೇಷ ಸರ್?
ಇದು ನಮ್ಮ ಅನುಕೂಲಕ್ಕೂ ಹಾಗೂ ಒಂದು ಸಹಾಯವಾಗುತ್ತೆ ಎಜುಕೇಷನ್ಗೆ ಅನ್ನೋ ಒಂದು ಅಭಿಪ್ರಾಯದಿಂದ ಮಾಡ್ತಾ ಇದ್ದೀವಿ. ನನ್ನ ಅನುಕೂಲ ನಮಗೂ ಇದು ಈ ಬಾಡಿ ದೇಹ ಡೊನೇಷನ್ನು ಅನುಕೂಲವಾಗೂ ಇದೆ ಹಾಗೂ ಒಳ್ಳೆಯತನಕ್ಕೆ ಪ್ರಸಿದ್ಧಿಯಾಗಿದೆ. ಕಾರಣ ಇಷ್ಟೇ, ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಿನಲ್ಲಿ ಈ ಅನಾಟಮಿ ಡಿಪಾರ್ಟ್ಮೆಂಟ್ನಲ್ಲಿ ಬಾಡಿ ದೇಹಗಳನ್ನ ತಗೊಳ್ತಾ ಇದ್ದಾರೆ. ಅವರು ತಗೊಂಡು ಮುಂದೆ ಬರುವ ಸ್ಟೂಡೆಂಟ್ಸ್ಗಳಿಗೆ ಅವರಿಗೆ ಎಜುಕೇಷನ್ ಪರ್ಪಸ್ಗೆ ಈ ಬಾಡಿಯನ್ನು ಉಪಯೋಗಿಸ್ತೀವಿ ಅಂತ ಒಂದು ಸರ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಇದು ಬಾಡಿ ದೇಹದ್ದು ಕೊಡೋ ಕಾರಣಗಳು ಏಕೆ ಅಂದರೆ, ಇತ್ತೀಚಿನ ಜೀವನದಲ್ಲಿ ನಮ್ಮ ಜ ಪರಂಪರೆಯಾಗಿ ಬಂದಂತಹ ಕೆಲವು ಸಮಸ್ಯೆಗಳು ಉಂಟಾಗಿದೆ. ನಾವು ನಮ್ಮ ಆಚಾರ ವಿಚಾರಗಳಲ್ಲಿ ಬದಲಾವಣೆ ಆಗಿದೆ. ಇವತ್ತಿನ ಮಕ್ಕಳುಗಳು ಒಟ್ಟು ಕುಟುಂಬ ಇದ್ದವರಿಗೆಲ್ಲ ಏಕ ಕುಟುಂಬಗಳಾಗಿವೆ. ಅದರ ಮಧ್ಯದಲ್ಲಿ ಅವರವರ ಮಕ್ಕಳುಗಳು ಪರದೇಶಗಳಲ್ಲಿರುವಾಗ ಅವರು ಬರುವುದಕ್ಕೂ ಸಂದರ್ಭಾನುಚಿತವಾಗಿ ಬರೋಕ್ಕೂ ಅವರಿಗೆ ಸಹಾಯ ಮಾಡೋಕ್ಕೂ ಸ್ವಲ್ಪ ಆರ್ಥಿಕ ಸಹಾಯ ಬಿಟ್ಟರೆ ದೈಹಿಕವಾದ ಸಹಾಯ ಬಹಳ ಕಡಿಮೆ ಆಗ್ತಾ ಇದೆ. ಮತ್ತು ಇಂದಿನ ಕಾರ್ಯಕ್ರಮಗಳಲ್ಲಿ ಆಚಾರ ವಿಚಾರಗಳಲ್ಲೂ ಬಹಳವಾದಂಥ ವ್ಯತ್ಯಾಸವಾಗಿದ್ದು ಎಲ್ಲ ಕಡೆಯಲ್ಲಿಯೂ ಸಂಶಯವನ್ನು ಉಂಟು ಮಾಡುವಂತಹ ಆರ್ಥಿಕ ವ್ಯವಸ್ಥೆ ಇರುವುದ ಕಾರಣ ಇವೆಲ್ಲಗಳನ್ನು ಪರಿಗಣಿಸಿ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮುಂದಿನ ಮಕ್ಕಳಿಗೆ ಯಾವ ಥರವಾದಂತಹ ದೈಹಿಕವಾಗಲಿ ಅಥವಾ ಆರ್ಥಿಕವಾಗಲಿ ಅಥವಾ ಅವರಿಗೆ ಆಚಾರ ವಿಚಾರಗಳಲ್ಲಿ ಬೇಕಾದಂತಹ ಸಮಸ್ಯೆಗಳು ಉಂಟಾಗದೇ ಇರಲಿ ಅಂತ ಹೇಳಿ ಒಂದು ದೇಹವನ್ನು ಬಾಡಿ ಡೊನೇಷನ್ ಬಗ್ಗೆ ಕೆಲವು ಮಾಹಿತಿಗಳನ್ನು ಪಡೆದಾಗ ಇದು ಮುಂದಿನ ಪೀಳಿಗೆಗೆ ಅನುಕೂಲವಾಗುತ್ತೆ ಅಂತ ಹೇಳಿದರು. ಹಾಗೆ ನಾವು ಪರ್ಯಾಂತರವಾಗಿ ಜೀವ ಜೀವವಿಲ್ಲದೆ ಇದ್ದರೂ ಬೇರೆಯವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟುವಂಥ ಒಂದು ಸಹಾಯ ಮಾಡುವಂಥ ಒಂದು ಸಂದರ್ಭ ಬಂದಿರೋದೆ. ಇದು ಇಂದಿನ ಕ ಎಲ್ಲ ಎಲ್ಲರ ಜೀವನದಲ್ಲೂ ಇದೊಂದು ಒಂದು ಸಮಸ್ಯೆಯಾಗಿದೆ. ಮಕ್ಕಳು ಎಲ್ಲ ಪರದೇಶಗಳಲ್ಲಿರುವುದು, ಅವರಿಗೆ ಬರೋಕ್ಕೆ ಕಾರಣಗಳೇ
ಅಂದರೆ ನೀವು ಹೇಳೋದು ಮಕ್ಕಳಿಗೆ ಹೊರೆಯಾಗದ ರೀತಿಯಲ್ಲಿ ತಮ್ಮ ದೇಹವನ್ನು ದಾನ ಮಾಡಿ ದೃಷ್ಟಿಯಿಂದ ನೀವು ಮಾಡ್ತಾ ಇದ್ದೀರಿ. ಈಗ
ಹೊರೆ ಒಂದು, ಎರಡನೇದು ನಾವು ಈ ಮೂಲಕ ಬೇರೆಯವರಿಗೆ ಒಂದು ಸಮಾಜಕ್ಕೆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕೆ ಒಂದು ಉತ್ತಮ
ಸಮಾಜಕ್ಕೆ ಮೆಸೇಜ್ ಮೆಸೇಜ್ ಕೊಡ್ತಾರೆ, ಉತ್ತಮವಾದ.
ಇದು ಪ್ರೊಸಿ ಈಗ ಮೆಡಿಕಲ್ ಕಾಲೇಜಲ್ಲಿ ಯಾವ ರೀತಿ ಅಪ್ರೋಚ್ ಮಾಡಬೇಕು ಅಂತ?
ಅವಕಾಶ ಇದೆ ಅಂತ ಇಷ್ಟ. ಮೆಡಿಕಲ್ ಕಾಲೇಜಿನಲ್ಲಿ ಅನಾಟಮಿ ಇವ್ರ ಡಿಪಾರ್ಟ್ಮೆಂಟಲ್ಲಿ Bengaluru medical ಕಾಲೇಜಲ್ಲಿದೆ, ಎಲ್ಲ ಮೆಡಿಕಲ್ ಕಾಲೇಜುಗಳಲ್ಲೂ ಇದೆ.
ಬೆಂಗಳೂರು medical college
ಕೆಲವು ಕಡೆ ರಾಮಯ್ಯ ಅಲ್ಲಿದೆ ಮತ್ತು ಬೇರೆ ಕಾಲೇಜುಗಳಲ್ಲಿ ಅಡ್ವರ್ಟೈಸ್ ಮಾಡಿರ್ತಾರೆ. ಬಟ್ ನನಗೆ ಈ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜ್ ಯಾತಕ್ಕೆ ಅಂದರೆ, ನಾವು ತಂದೆಯವರು ಡಾಕ್ಟ್ರಿದ್ದರು ಅಲ್ಲಿ. ಬಹಳ ಇದು ನನಗೆ ಮುಂಚಿಂದಲೂ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಓದಬೇಕು ಅನ್ನೋ ಒಂದು ಅವಕಾಶ ಈ ಬಂದು ಕಲ್ಪನೆ ಮಾಡಿಕೊಂಡಿದ್ದೆ. ಆ ಅವಕಾಶ ಯಾವುದೋ ಕಾರಣಕ್ಕೆ ಸಿಗಲಿಲ್ಲ ನನಗೆ.
ಹೇಳಿ ಸರ್.
ನಾನು ಮುಂಚೆ ಡಾಕ್ಟ್ರ್ ಆಗಬೇಕು ಅಂತೇಳಿ ಇರಬೇಕು, ನಮ್ಮ ತಂದೆಯವರ ಪ್ರೊಫೆಷನ್ ಬರಬೇಕು ಅಂತ ಇದ್ದೆ. ಆದರೆ ಕಾರಣಾಂತರಗಳಿಂದ ನಾನು ಬೇರೆ ಪ್ರೊಫೆಷನ್ಗೆ ಹೋದಾಗ ಈ ಒಂದು ಸಮಸ್ಯೆಗಳಲ್ಲಿ ನನಗನ್ನಿಸಿದ್ದು ಮತ್ತು ನಮ್ಮ ಮಕ್ಕಳ ಹತ್ರ ವಿಚಾರಿಸಿದಾಗ ಇದರಲ್ಲಿ ಒಂದು ಒಳ್ಳೆಯ ಅಂಶ ಇದೆ, ಒಂದು ಸಮಾಜಕ್ಕೆ ಏನಾದರೂ ಒಂದು ನಮ್ಮ ಚಿಕ್ಕ ಕೊಡುಗೆ ಕೊಡಬಹುದು ಅನ್ನೋ ಒಂದು ಅವಕಾಶ ಇರೋದ್ರಿಂದ ಇದನ್ನು ಉಪಯೋಗಿಸ್ಕೊಂಡಿದ್ದೀನಿ ಅಷ್ಟೇ.
Thank you sir.